ಹಾಯ್ ಸ್ನೇಹಿತರೆ, ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಅಥವಾ ನಾವು ಆಕ್ಟಿವ್ ಆಗಿ ಇರಲು ಅಥವಾ ನಮ್ಮ ದೇಹವನ್ನು ಫಿಟ್ ಆಗಿ ಇಟ್ಟುಕೊಳ್ಳಲು ಪ್ರತಿದಿನ ಕೆಲವೊಂದು ನಿಯಮಗಳನ್ನು ಪಾಲಿಸಿದ್ರೆ ನಮ್ಮ ಆರೋಗ್ಯ ಕೂಡ ತುಂಬಾನೇ ಚೆನ್ನಾಗಿರುತ್ತದೆ. ಹಾಗಾಗಿ ಈ ಒಂದು ನಿಯಮಗಳನ್ನು ಪ್ರತಿದಿನ ಚಾಚು ತಪ್ಪದೆ ಪಾಲಿಸಬೇಕು. ಹಾಗಾದ್ರೆ ಅಂತ ನಿಯಮಗಳು ಯಾವ್ಯಾವು ಅಂತ ನೋಡೋಣ. ನಂಬರ್ 1, ಬೆಳಗ್ಗೆ ಬೇಗನೆ ಏಳುವುದು ತುಂಬಾ ಒಳ್ಳೆಯ ಅಭ್ಯಾಸವಾಗಿದೆ. ಯಾಕಂದ್ರೆ ಬೆಳಿಗ್ಗೆ ಬೇಗ ಏಳೋದ್ರಿಂದ ಅಂದ್ರೆ ಸೂರ್ಯ ಉದಯಿಸುವುದಕ್ಕಿಂತ ಮುಂಚೆ ಪ್ರತಿದಿನ ಎದ್ದೇಳಬೇಕು ಅಂತ ಹೇಳ್ತಾರೆ. ಆಗಿನ ಕಾಲದಲ್ಲೆಲ್ಲ ಹಿರಿಯರು ಕೂಡ ಬೆಳಗಿನ ಜಾವ ಬೇಗನೆ ಏಳ್ತಿದ್ರು. ಹಾಗಾಗಿ ಅವರು ಆರೋಗ್ಯವಾಗಿ ಆಕ್ಟಿವ್ ಆಗಿ ಇರ್ತಿದ್ರು. ಯಾಕಂದ್ರೆ ಆ ಬೆಳಗಿನ ಎಳೆ ಬಿಸಿಲಿಂದ ಮೈಕಾಂತಿಗೆ ವಿಟಮಿನ್ ಡಿ ಸಿಗುತ್ತೆ. ಹಾಗಾಗಿ ಬೆಳಗ್ಗೆ 5ರಿಂದ 6ರ ನಡುವೆ ಎದ್ರೆ ದೇಹ ಮತ್ತು ಮನಸ್ಸು ಎರಡೂ ಫಿಟ್ ಆಗಿ ಇರ್ತದೆ. ಹಾಗಾಗಿ ಈ ಸಮಯದಲ್ಲಿ ವಾಕಿಂಗ್, ವ್ಯಾಯಾಮ ಮತ್ತು ಧ್ಯಾನಕ್ಕೆ ಬೆಳಗಿನ ಸಮಯ ತುಂಬಾ ಉಪಯುಕ್ತವಾಗಿದೆ. ವಿದ್ಯಾರ್ಥಿಗಳಿಗೆ ಓದಲು ಇದು ಅತ್ಯುತ್ತಮ ಸಮಯ. ಯಾಕಂದ್ರೆ ಆ ಇಡೀ ದಿನ ತುಂಬಾ ಗದ್ದಲವಾಗಿರುತ್ತದೆ. ಬೆಳಗಿನ ಮುಂಜಾನೆ 5ರಿಂದ 6 ಗಂಟೆಯ ಸಮಯ ಅಥವಾ 4ರಿಂದ 6ರ ನಡುವೆ ಸಮಯ ತುಂಬಾ ಪ್ರಶಾಂತವಾಗಿ ಇರುತ್ತದೆ. ಹಾಗಾಗಿ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗಿರುತ್ತದೆ. ಹಾಗಾಗಿ ಆ ಸಮಯದಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಓದಲು ತುಂಬಾ ಅನುಕೂಲ ಅಂತಲೂ ಕೂಡ ಹೇಳಬಹುದು. ಇನ್ನ ನಂಬರ್ 2, ನಿದ್ರೆ. ಸ್ನೇಹಿತರೆ, ಪ್ರತಿನಿತ್ಯ ನಿದ್ರೆ ಖಂಡಿತವಾಗಿ ಚಾಚು ತಪ್ಪದೆ ಮಾಡಲೇಬೇಕು. ನಿದ್ರೆಯ ಕೊರತೆಯಿಂದಾಗಿ ಆರೋಗ್ಯ ಕೂಡ ಹಾಳಾಗುತ್ತೆ. ನಿದ್ರೆ ಮಾಡಲಿಲ್ಲ ಅಂದ್ರೆ ದೇಹ ಆ ಇಡೀ ದಿನ ದೇಹ ಏನಾಗುತ್ತೆ, ಉಲ್ಲಾಸವಾಗಿರಲ್ಲ ಅಥವಾ ಆಕ್ಟಿವ್ ಆಗಿ ಇರಲ್ಲ. ನಿದ್ರೆಯ ಕೊರತೆಯಿಂದಾಗಿ ಅನೇಕ ಕಾಯಿಲೆಗಳು, ರೋಗಗಳು ಕೂಡ ಬರುತ್ತೆ. ಹಾಗಾಗಿ ಪ್ರತಿನಿತ್ಯ ಕನಿಷ್ಠ ಅಂದ್ರೆ 6 ಗಂಟೆಗಳ ಕಾಲ ನಿದ್ದೆಯನ್ನ ಮಾಡಬೇಕು. ಹಾಗೆ 8 ಗಂಟೆಗಳಿಗಿಂತ ಹೆಚ್ಚು ನಿದ್ರೆಯನ್ನ ಮಾಡಬಾರ್ದು. ಅದಕ್ಕಿಂತ ಹೆಚ್ಚು ನಿದ್ರೆ ಮಾಡಿದ್ರೆ ಅದು ಸೋಮಾರಿ ಅಂತ ಕರೀತಾರೆ. ನಿದ್ರೆ ಸಮಯದಲ್ಲಿ ನಮ್ಮ ದೇಹದ ಚೈತನ್ಯವು ದೇಹವನ್ನ ಸರಿಪಡಿಸುತ್ತದೆ. ದೇಹವು ವಿಶ್ರಾಂತಿ ಪಡೆಯುತ್ತಾ ಇರುತ್ತದೆ. ಇದರಿಂದಾಗಿ ನಾವು ಸಂಪೂರ್ಣ ರಿಲ್ಯಾಕ್ಸ್ ಅಥವಾ ರೀಚಾರ್ಜ್ ಆಗ್ತೇವೆ. ಸಂಪೂರ್ಣ ನಿದ್ರೆ ಆದರೆ ಮನುಷ್ಯನ ದೇಹದಲ್ಲಿ ಶಕ್ತಿ ಹೆಚ್ಚಾಗುತ್ತದೆ, ಮನಸ್ಸು ಕೂಡ ಉಲ್ಲಾಸವಾಗಿರುತ್ತದೆ ಅಂತ ಹೇಳ್ತಾರೆ. ಯಾವುದೇ ಕೆಲಸ ಮಾಡಲು ಜೋಶ್ ಬರುತ್ತೆ, ಇಡೀ ದಿನ ಫುಲ್ ಆಕ್ಟಿವ್ ಆಗಿ ಇರ್ತೇವೆ ಅಂತ ಹೇಳ್ತಾರೆ. ಆದ್ದರಿಂದ ಕನಿಷ್ಠ 6ರಿಂದ 8ರ ಒಳಗೆ ನಿರಂತರ ನಿದ್ರೆಯನ್ನ ಮಾಡಬೇಕು. ಹಾಗೆ ಪ್ರತಿದಿನ ವ್ಯಾಯಾಮವನ್ನ ಮಾಡಬೇಕು. ಪ್ರತಿದಿನ ವ್ಯಾಯಾಮ ಮಾಡುವುದು ಅದು ನಮ್ಮ ಆರೋಗ್ಯವನ್ನ ಕಾಪಾಡಲು ಅಥವಾ ನಮ್ಮ ಆರೋಗ್ಯ ಅಥವಾ ನಮ್ಮ ದೇಹ ಫಿಟ್ ಆಗಿರಲು ಸಹಾಯ ಮಾಡುತ್ತದೆ. ಹಾಗಾಗಿ ಪ್ರತಿದಿನ ವ್ಯಾಯಾಮಕ್ಕಾಗಿ ಸುಮಾರು 20 ನಿಮಿಷಗಳ ಕಾಲ ಅಡ್ಜಸ್ಟ್ ಮಾಡಿಕೊಂಡು ಆ ನಿಮಿಷಗಳನ್ನು ಮೀಸಲಿಡಿ. ಬೆಳಗಿನ ವ್ಯಾಯಾಮವು ನಿಮ್ಮನ್ನ ಪೂರ್ಣ ಶಕ್ತಿಯಿಂದ ತುಂಬಿಸುತ್ತದೆ ಅಥವಾ ದಿನವಿಡೀ ಸಂತೋಷವನ್ನು ನೀಡುತ್ತದೆ ಅಂತ ಹೇಳಬಹುದು. ಇನ್ನು ನಂಬರ್ 3 ನೋಡೋದಾದ್ರೆ, ಆರೋಗ್ಯವಾಗಿರಲು ನೀರನ್ನು ಹೆಚ್ಚು ಕುಡಿಬೇಕು. ಬೆಳಗ್ಗೆ ಎದ್ದಾಗ ಖಾಲಿ ಹೊಟ್ಟೆಯಲ್ಲಿ 3ರಿಂದ 4 ಗ್ಲಾಸ್ ನೀರನ್ನು ಕುಡಿಯುವುದು ತುಂಬ ಅವಶ್ಯಕ. ಅಂದರೆ ಸುಮಾರು 1 ಲೀಟರ್ ಅಂದರೆ ಉಗುರು ಬೆಚ್ಚನೆ ನೀರನ್ನು ಕುಡಿದ್ರೆ ಅದು ದೇಹದಲ್ಲಿರುವಂಥ ವಿಷವನ್ನು ಹೊರಹಾಕುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿದ ನಂತರ ಅಂದರೆ 45 ನಿಮಿಷಗಳ ನಂತರ ಹೊಟ್ಟೆಗೆ ಏನು ತಿನ್ನೋ ಹಾಗಿಲ್ಲ, ಇದು ನೆನಪಿರಲಿ.
ನೆಕ್ಸ್ಟ್ ಒನ್ ನಂಬರ್ 4, ಬೆಳಿಗ್ಗೆ ಯಾವಾಗಲೂ ಹೆಲ್ದಿ ಬ್ರೇಕ್ಫಾಸ್ಟ್ ಮಾಡಿ. ನೀವು ತಿನ್ನುವ ಆಹಾರವನ್ನು ನುಂಗುವ ಮುನ್ನ ಕನಿಷ್ಠ 25 ಬಾರಿ ಕಚ್ಚಿ ಅದನ್ನು ಅಗಿದು ತಿನ್ನಿ. ಬೆಳಗಿನ ಆಹಾರವನ್ನು ಸೂರ್ಯನೆತ್ತಿ ಮೇಲೆ ಏರೋ ಮುಂಚೆಯೇ ಸೇವಿಸಬೇಕು. ಬ್ರೇಕ್ಫಾಸ್ಟ್ ಜೊತೆ ಫ್ರೂಟ್ ಜ್ಯೂಸ್ ಇದ್ದರೆ ಇನ್ನೂ ಒಳ್ಳೆಯದು. ರಾತ್ರಿ ವೇಳೆ ಲೈಟಾಗಿ ಊಟ ಮಾಡಿ. ಹಾಗೆ ಊಟ ಮಾಡಿದ ತಕ್ಷಣವೇ ನೀರು ಕುಡಿಯಬಾರದು. 45 ಮಿನಿಟ್ಸ್ ಮೊದಲು ಅಥವಾ ಅದರ ನಂತರ ಕುಡಿಯಬೇಕು. ಆದಷ್ಟು junk foods, pizza, burger, sandwich ಇತ್ಯಾದಿಗಳನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಹಾಗೆ ಮನೆಯಲ್ಲೇ ತಯಾರಿಸಿದ ಆಹಾರವನ್ನು ಸೇವಿಸುವುದು ಉತ್ತಮ. ಪ್ರತಿದಿನ ಆಹಾರ ಸೇವಿಸಿದ ನಂತರ ಒಂದು ಬಾಳೆಹಣ್ಣು ಸೇವಿಸುವುದರಿಂದ ಅಜೀರ್ಣ ದೂರವಾಗುತ್ತದೆ. ಹಾಗೆ ice cream, chocolate, cold drinks ಅಥವಾ ಯಾವುದೇ ಸ್ವೀಟ್ ಪದಾರ್ಥ ಸೇವನೆ ಕಡಿಮೆ ಮಾಡಿ. ಯಾಕಂದರೆ ಆ ಕಂಪನಿ ಯೂಸ್ ಮಾಡೋ ಪ್ರಿಸರ್ವೇಟಿವ್ಸ್ ತುಂಬ ಹಾನಿಕಾರಕವಾಗಿರುತ್ತದೆ. ಹಾಗೆ ಊಟ ಮಾಡಿದ ತಕ್ಷಣ ಮಲಗಬೇಡಿ. ಒಂದು 10 to 15 minutes walk ಮಾಡಿ. ಇಲ್ಲದಿದ್ದರೆ ಬೊಜ್ಜು ಸಮಸ್ಯೆ ಕಾಡುತ್ತದೆ. ಇನ್ನು ನಂಬರ್ 5 ನೋಡೋದಾದರೆ ಸಕ್ಕರೆ. ಸಕ್ಕರೆ ನಮ್ಮ ದೇಹಕ್ಕೆ ಹಾನಿ ಮಾಡುವಂಥ ಒಂದು ವಸ್ತು. ನಿಮಗೆ ನಿಲ್ಲಿಸಲು ಸಾಧ್ಯವಾಗದಿದ್ದರೆ ಅದನ್ನು ಸ್ವಲ್ಪ ಕಡಿಮೆ ಮಾಡಿ. ಇಲ್ಲ ಜೇನು ಸಕ್ಕರೆ, ಮಿಠಾಯಿ, ಬೆಲ್ಲ ಇತ್ಯಾದಿಗಳನ್ನು ಬಳಸಿ. ಅದರಲ್ಲೂ ಕೂಡ ಬೆಲ್ಲ ಅನ್ನೋದು ತುಂಬ ಒಳ್ಳೆಯದು. ಸಕ್ಕರೆಗಿಂತ ಬೆಲ್ಲವನ್ನು ಬಳಸೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಅದಕ್ಕಿಂತ ಇನ್ನೂ ಒಳ್ಳೆಯದು ಅಂತಂದರೆ ರಾಕ್ ಸಾಲ್ಟ್ ಅಂತ ಬರ್ತದೆ, ಕಲ್ಲು ಸಕ್ಕರೆ. ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಪ್ರತಿದಿನ ಯೂಸ್ ಮಾಡುವಂಥ ಈ ಸಕ್ಕರೆ ಏನಾಗಿದೆ ಅಂತಂದರೆ ಅದರಲ್ಲಿ ತುಂಬ ವಿಷಕಾರಿಯಾದ ಅಂಶ ಇರುತ್ತದೆ. ಯಾಕಂದರೆ ಅದನ್ನು ಕೆಮಿಕಲ್ನಿಂದ ಹಾಕಿ ತಯಾರು ಮಾಡಿರ್ತಾರೆ. ಹಾಗಾಗಿ ಅದು ದಿನನಿತ್ಯ ಸೇವನೆ ಮಾಡೋದ್ರಿಂದ ತುಂಬ ಆರೋಗ್ಯ ಸಮಸ್ಯೆಗಳು ಕಾಡುತ್ತದೆ. ಇಷ್ಟನ್ನ ನೀವು ಚಾಚು ತಪ್ಪದೆ ಮಾಡಿದ್ರೆ ಪ್ರತಿದಿನ ನಾವೇನು ಮಾಡ್ಬೋದು, ಆಕ್ಟಿವ್ ಆಗಿ ಸ್ವಲ್ಪ ಜೋಶಾಗಿ ಕೂಡ ಇರ್ಬೋದು. ಇದು ಈ ವಿಡಿಯೋದ ಒಂದು ಟಿಪ್ಸ್ ಆಗಿದೆ. ಓಕೆ ಸ್ನೇಹಿತರೆ, ಈ health tips ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. ಇದೇ ರೀತಿ health tips ಹಾಗೂ ಫ್ಯಾಕ್ಟ್ಸ್ ಸ್ಟೋರಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.